ಎಲ್ಲ ನಮಸ್ತೆ, ನಮಸ್ಕಾರ ನಮ್ಮ ಇನ್ಸ್ಟಾಗ್ರಾಮ್ ಫ್ಯಾಮಿಲಿಗೆ ಮತ್ತು ಯೂಟ್ಯೂಬ್ ಫ್ಯಾಮಿಲಿಗೆ. ನಿಮ್ಮ Fashion World ಕಡೆಯಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ನಾವ್ ಎಲ್ಲಿದ್ದೀವಿ ಅಂದ್ರೆ ಕರಾವಳಿ ಲಂಚ್ ಹೋಮ್. ಇದು ಇರೋದು Malleshwaram 8th cross ಸಂಧಿ ಒಳಗಡೆ ಇದೆ, ನಿಯರ್ CTR, ಆಮೇಲೆ ಬೈಟು ಕಾಫಿ ಪಕ್ಕದಲ್ಲೇ ಇದೆ. ಬನ್ನಿ, ಇಲ್ಲಿ ಮೀನು ಊಟ ಫೇಮಸ್ ಇದೆ. ಏನಂತ ತಿನ್ಬಿಟ್ಟು ಹೇಳ್ತೀನಿ, ಒಳಗಡೆ ಬನ್ನಿ ಹೋಗೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ರವಿ ಅಂತ.
ರವಿ ಅನ್ನವರು ಕರಾವಳಿ ಲಂಚ್ ಹೋಮ್ಗೆ ಇವರೇ ಓನರ್. ಅಣ್ಣ, ಎಷ್ಟು ವರ್ಷದಿಂದ ಈ ಅಂಗಡಿ ನಡೆಸ್ತಾ ಇದ್ದೀರಾ?
ನಾವು 15 ವರ್ಷದಿಂದ ಮಾಡ್ತಾ ಇದೀವಿ ಸರ್.
15 ವರ್ಷದಿಂದ ಇದೇ ಜಾಗದಲ್ಲಿ ಇದೆಯಾ?
ಹಾ, ಇದೇ ಜಾಗ.
ಯಾವ ಸ್ಟೈಲಲ್ಲಿ ಮಾಡ್ತಾ ಇದೀರಣ್ಣ fish ಅಲ್ಲ?
fish ಅಂದ್ರೆ ಕರಾವಳಿ ಸ್ಟೈಲ್ ಅಲ್ಲಿ ಉಡುಪಿ ಮಂಗಳೂರು ಹತ್ರ,
ಉಡುಪಿ ಮಂಗಳೂರು. ನಿಮ್ ಪ್ರಾಪರ್ ಊರು ಯಾವ್ದಣ್ಣ?
ಕುಂದಾಪುರ.
ಕುಂದಾಪುರ. ಇವ್ರ ಅಂಗಡಿಗೆ ನಾನೇ ದೊಡ್ಡ ಫ್ಯಾನ್, ನಾನೇ ಕೇಳ್ಕೊಂಬಂದು ಅಂಗಡಿನಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಸಕ್ಕದಾಗಿರುತ್ತೆ, ಪ್ರತಿಯೊಂದನು ಚೆನ್ನಾಗಿರುತ್ತೆ. ಅಣ್ಣ, ನಿಮ್ಮಲ್ಲಿ ಏನೇನು ಸಿಗುತ್ತೆ ಅಂತ ಹೇಳ್ಬಿಡಿ ಅಣ್ಣ ವ್ಯೂವರ್ಸ್ಗೆ.
fish ಐಟಮ್ ಅಲ್ಲಿ ಎಲ್ಲದೂ ಸಿಗುತ್ತೆ. ಪ್ರಾನ್ ಸಿಗುತ್ತೆ, ಕ್ರಾಬ್ ಸಿಗುತ್ತೆ, ಸ್ಕ್ವಿಡ್ ಸಿಗುತ್ತೆ, ಬೇರೆ ಅಂಜಲು, ಪಾಂಪ್ಲೆಟು, ಕಾಣೆ, ಕೊಡುವಾಯಿ, ಬಂಗಡ, ಬೂತಾಯಿ, ಆಮೇಲೆ ಸಿಲ್ವರು, ಎಲ್ಲ ಕೋಸ್ಟಲ್ ಸಮುದ್ರ fish ಅಲ್ಲಿ ಯಾವ್ದು ಸಿಗುತ್ತೆ ಎಲ್ಲ ಸಿಗುತ್ತೆ.
ಹಾ, ಎಲ್ಲ ಉಡುಪಿ ಮಂಗಳೂರು ಸ್ಟೈಲ್.
ಕೆರೆ ಮೀನು ಯಾವ್ದು ಸಿಗಲ್ಲ, ಬಟ್ ಕೋಸ್ಟಲ್ ಸಮುದ್ರದಲ್ಲಿ ಏನೆಲ್ಲ ಸಿಗುತ್ತೆ ಎಲ್ಲ ವೆರೈಟಿನೂ ಸಿಗುತ್ತೆ ನಮ್ಮ ಹತ್ರ.
ವ್ಯೂವರ್ಸ್, ಯಾವಾಗ್ಲೂ ನೀವು ಅಷ್ಟೇ ಸಮುದ್ರದ ಮೀನೇ ತಿನ್ನಿ, ಅದೇ ಹೆಚ್ಚಿನ ಪ್ರೋಟೀನ್, ಮೈಗೂನು ಒಳ್ಳೇದು. ಅದೇನೆ ಕೆರೆ ಮೀನು ತಿನ್ಬೋದು, ಅದಕ್ಕಿಂತ ಇದು ಒಳ್ಳೇದು. ಅಣ್ಣ, ಮೀನು ಎಲ್ಲೆಲ್ಲಿಂದ ತರ್ತೀರಣ್ಣ?
ಹಾ,
ಎಲ್ಲಿಂದ ತರ್ತೀರಾ ಮೀನು?
ಆಕ್ಚುಲಿ ಮಲ್ಪೆಯಿಂದ ಬರುತ್ತೆ ನಮ್ಗೆ. ನಾನು ಬೆಳಿಗ್ಗೆ ಡೈಲಿ ಮಾರ್ಕೆಟ್ಗೆ ಹೋಗ್ಬಿಟ್ಟು ಕರೆಕ್ಟಾಗಿ ಸೆಲೆಕ್ಟ್ ಮಾಡಿಬಿಟ್ಟು ಅದೇ ಮೀನು ತಗೊಬರ್ತೀನಿ. ಚೆನ್ನಾಗಿಲ್ಲ ಅಂದ್ರೆ ಅವತ್ತು ಮೀನು ತರಲ್ಲ ನಾನು.
ಫ್ರೆಶ್ ಮೀನೇ ತರೋದು, ಮಲ್ಪೆಯಿಂದ ಬರುತ್ತೆ.
ಹಾ, ಫ್ರೆಶ್ ಯಾವತ್ತು ಮಲ್ಪೆಯಿಂದ ಬರುತ್ತೆ.
ಇಲ್ಲಿ ಬೆಂಗಳೂರಲ್ಲಿ ಏನು ತಗೊಳಲ್ಲ.
ಇಲ್ಲ, ಮಲ್ಪೆಯಿಂದ ಬರುತ್ತೆ. ಇಲ್ಲಿ ಒಂದು ಅಂಗಡಿ ಇದೆ ಶೇಷಾಪುರಮಲ್ಲಿ, ಅವ್ರಿಗೆ ಬರುತ್ತೆ.
ಓಕೆ,
ಅಲ್ಲಿ ಹೋಗಿ ಬೆಳಿಗ್ಗೆ ನಾನು ಸೆಲೆಕ್ಟ್ ಮಾಡ್ಕೊಂಡು ಡೈಲಿ ಹೋಗಿ ತಗೊಂಡ್ ಬರೋದು. ಇಲ್ಲ ಅಂದ್ರೆ ಚೆನ್ನಾಗಿರೋ ಸಿಗಲ್ಲ, ಅದಕ್ಕೋಸ್ಕರ.
ಚೆನ್ನಾಗಿರೋ ಸಿಗಲ್ಲ, ಫ್ರೆಶ್ ಮೀನೇ ಸಿಗುತ್ತೆ ಇಲ್ಲಿ.
ಹಾ, ಫ್ರೆಶ್ ಮೀನು ಪುನೀತ್ ರಾಜ್ಕುಮಾರ್ ಮನೆಗೆ ಹೋಗುತ್ತೆ, ಜಗ್ಗೇಶ್ ಅವ್ರ ಮನೆಗೆ ಹೋಗುತ್ತೆ.
ಓಕೆನಾ? ಜಗ್ಗೇಶ್ ಅಣ್ಣ ಮನೆಗೆ ಹೋಗುತ್ತೆ, ಪುನೀತ್ ರಾಜ್ಕುಮಾರ್ ಸರ್ ಮನೆಗೆ ಹೋಗುತ್ತೆ.
ಆಮೇಲೆ ಹೌದು, ಹೌದೌದು, ರೆಗ್ಯುಲರ್ ಆವಾಗಿಂದ ಹೋಗ್ತಾ ಇತ್ತು.
ಓಕೆ ಓಕೆ,
ಮತ್ತೆ ಗುರುನಂದನ್ ಅವ್ರ ಮನೆಗೆ ಹೋಗುತ್ತೆ.
ಗುರುನಂದನ್ ಎಲ್ಲಾರ ಮನೆಗೆ, ಫಿಲಮ್ ಆಕ್ಟರ್ ಮನೆಗೆಲ್ಲ ಹೋಗ್ತಾ ಇರುತ್ತೆ,
ಹಾ ಹಾ, ಎಲ್ಲ ಹೋಗುತ್ತೆ. ಮತ್ತೆ ಹೌದು, ಮತ್ತೆ ಮಿನಿಸ್ಟರ್ ಮನೆಗೆಲ್ಲ ಆಲ್ಮೋಸ್ಟ್ ಎಲ್ಲ ಮನೆಗೂ ಹೋಗುತ್ತೆ.
ಮಿನಿಸ್ಟರ್ ಮನೆಗೂ ಹೋಗುತ್ತೆ ಇಲ್ಲಿಂದ.
ಹೌದೌದು ಹೌದೌದು
ಇದು ತುಂಬಾ ಫೇಮಸ್ ಅಂಗಡಿ ಇದು. ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ. ಅಣ್ಣ, ಏನನ್ನ ತೋರ್ಸ್ಬಿಡೋಣ ಇನ್ನೊಂದ್ಸರಿ.
ಸರ್, ಇದು ಅಂಜಲ್ fish ಅಂತ.
ಓಕೆ,
ಇದು ಅಂಜಲ್ಲು. ಇದು ಕಾಣೆ ಅಂತ, ಕಾಣೆ. ಆಮೇಲೆ ಇದು ಬಂಗಡ ಗೊತ್ತಲ್ಲ, ಮಾಮೂಲಿ ನಾರ್ಮಲ್ ಆಗಿರೋದು ಇದು.
ಬಂಗಡ ಬಾಂಗ್ಡಾ ಎಲ್ಲರಿಗೂ ಗೊತ್ತು, ವೈಟ್ ಪಾಂಫ್ರೇಟು,
ಇದು ವೈಟ್ ಪಾಂಪ್ಲೆಟ್. ಇದು ನಂಗ್ ಅಂತಾರೆ, ತುಂಬಾ ಚೆನ್ನಾಗಿರುತ್ತೆ, ನಂಗ್ fish ಅಂತ.
ನಂಗು ನಂಗು, ಓಕೆ, ಕೊಡವಾಯ್,
ಇದು ಕೊಡವಾಯಿ, ಬಟ್ ಇದು ಚಿಕ್ಕ ಚಿಕ್ಕದು ಗೊತ್ತಲ್ಲ, ಇದು ಸಿಲ್ವರ್ fish.
Silver fish,
ಆಮೇಲೆ ಇದು ಪ್ರಾನ್ಸ್, ನಾರ್ಮಲ್ ಎಲ್ಲರಿಗೂ ಗೊತ್ತಿರೋದು ಇದು ಪ್ರಾನ್ಸ್ ಇದು.
ಪ್ರಾನ್ಸು ಪ್ರಾನ್ಸು.
ಆಮೇಲೆ ಇದು ಸ್ಕ್ವಿಡ್ ಅಂತ ಹೇಳ್ತಾರೆ, ಬೊಡ್ಡಾಸ್ ಅಂತಾರೆ, ಅಂತಾರೆ ಸ್ಕ್ವಿಡ್.
ಅಣ್ಣ, ಇದು ಮೈಗೆ ತುಂಬಾ ಒಳ್ಳೇದು ಇದು ತಿಂದ್ರೆ.
ಓಕೆ.
ಆಮೇಲೆ ಇದು ಪಯ್ಯ ಅಂತಾರೆ, ಹೊಳೆ ಬೈಗೆ ಅಂತಾರೆ, ಬಟ್ ಪಯ್ಯ ಅಂತ ಹೆಸರು.
ಪಯ್ಯ.
ಹಾ, ಪಯ್ಯ ಇದು ಚೆನ್ನಾಗಿರುತ್ತೆ ಟೇಸ್ಟು.
ನಾ ಮೀನೆಲ್ಲ ನೋಡಕ್ ತುಂಬಾ ತಾಜಾವಾಗಿದೆ, ಎಲ್ಲ ಫ್ರೆಶ್ ಆಗಿದೆ ಅಣ್ಣ. ಕ್ರೌಡು ಅದಕ್ಕೆ ನೋಡು, ಕ್ರೌಡುನು ರೆಗ್ಯುಲರ್ ಆಗಿ ಇರ್ತಾರೆ ಇಲ್ಲಿ.
ಮಧ್ಯಾಹ್ನ ಟೈಮಲ್ಲೆಲ್ಲ ಫುಲ್ ತುಂಬಾ ಕ್ರೌಡ್ ಇರುತ್ತೆ, ಜಾಗ ಸಿಗಲ್ಲ.
ಹೌದು ಅಣ್ಣ, ನಿಮ್ಮ ಅಂಗಡಿ ಟೈಮಿಂಗ್ಸ್ ಎಲ್ಲಿ ಬಿಡಿ ಅಣ್ಣ?
ನಮ್ದು ಟೈಮಿಂಗು 11:30ಯಿಂದ 4:30, 4:30.
11:30 to 4:30.
ಆಮೇಲೆ ನೈಟು 7ಯಿಂದ 11.
ಆಮೇಲೆ ನೈಟು 7 ಇಂದ 11.
ಹಾಂ, ಮಂಡೇ ಹಾಫ್ ಡೇ ಇರುತ್ತೆ.
ಲೀವ್ ಯಾವತ್ತಿದೆ ಅಣ್ಣ? Monday half day.
ಹೌದು, Monday 11:30ಯಿಂದ 4:30 close ಆಗುತ್ತೆ, 4:30.
Monday timings? ಓಕೆ. ಇವ್ರದ್ದು ಫೋನ್ ನಂಬರು, ಅಂಗಡಿ ಅಡ್ರೆಸ್ ಕೆಳಗಡೆ ಕೊಡ್ತೀನಿ, ಬೇಕನ್ನೋರು ಕಾಂಟ್ಯಾಕ್ಟ್ ಮಾಡಿ. ಅಣ್ಣ, ಸ್ವಿಗ್ಗಿ ಝೊಮ್ಯಾಟೊನಲ್ಲಿ ಇದೆಯಾ?
ಹಾಂ, ಝೊಮ್ಯಾಟೊ ಇದೆ ಸರ್, ಸ್ವಿಗ್ಗಿ ಇಲ್ಲ.
ಸ್ವಿಗ್ಗಿ ಇಲ್ವಂತೆ, ಝೊಮ್ಯಾಟೊ ಇದೆಯಂತೆ. ಬೇಕನ್ನೋ ದೂರದಲ್ಲಿರೋರು ಖಂಡಿತ ಒಂದ್ಸರಿ ತರಿಸ್ಕೊಂಡು ಟ್ರೈ ಮಾಡಿ ತಿನ್ನಿ, ಅದ್ಭುತವಾಗಿರುತ್ತೆ.
ನೀವು ಇವಾಗ ನಾನು ರೆಡಿ ಮಾಡ್ತೀನಿ ಫಿಶು, ಕಸ್ಟಮರ್ ಎಲ್ಲ ಕೊಡ್ತೀನಿ. ನೀವು ಟೇಸ್ಟ್ ಮಾಡಿ ನೋಡಿ. ನೀವು ಮಾಡಿದ್ರೆ ಮಾಡೋಕ್ಕೇನು ಬ್ಯಾಲೆನ್ಸ್ ಇಲ್ಲ, ನೀವು ಟೇಸ್ಟ್ ಮಾಡಿದ್ರೆ ಆಲ್ರೆಡಿ.
ಹಾ
ಬಟ್ ಕಸ್ಟಮರು ಎಲ್ಲರೂ ಬಂದ್ಬಿಟ್ಟು ಟೇಸ್ಟ್ ಮಾಡಿ ಒಂದ್ಸತಿ, ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಟೇಸ್ಟ್ ಏನಿದೆ ಅಂತ.
ಹೌದು
ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ, ಇಲ್ಲ ನಾವು ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಅದು ಅವ್ರಿಗೆ ಅರ್ಥ ಆಗಲ್ಲ.
ಹೌದು ಹೌದು ಹೌದು. ನಾನು ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ ಹೆಂಗಿದೆ ಟೇಸ್ಟ್ ಅಂತ.
ಬಂದ್ಬಿಟ್ಟು ಬಟ್ ನಮ್ಮಲ್ಲಿ ಏನಂದ್ರೆ ನಾನೇ ಪ್ರತಿಯೊಂದು ಐಟಮನ್ನು ನಾನೇ ರೆಡಿ ಮಾಡ್ತೀನಿ. ಮಸಾಲ ಐಟಮ್ ಯಾವುದು ಹೊರಗಡೆ ತಂದು ಹಾಕಲ್ಲ, ನಾವೇ ರೆಡಿ ಮಾಡಿ ಹಾಕುತ್ತೆ.
ಮಸಾಲ ನೀವೇ ಹಾಕೋದು ಅಣ್ಣ?
ಹೌದು
ಕೋಕೋನಟ್ ಆಯಿಲ್ ಯೂಸ್ ಮಾಡೋದು, ಆಮೇಲೆ ಮನೆ ಮಸಾಲೆನೇ ಯೂಸ್ ಮಾಡೋದು ಅಲ್ವಾ?
ಹೌದು ಹೌದು. ಮತ್ತೆ ಬೇರೆ ಯಾವ್ದು ಕೆಮಿಕಲ್ ಯಾವ್ದು ಹಾಕಲ್ಲ.
ಅಲ್ಲ, ನಿಮ್ಮ ಓನ್ ಪ್ರಿಪರೇಷನ್.
ಈ ಟೇಸ್ಟಿ ಪೌಡರ್ ಇರ್ಬೋದು ಅಥವಾ ಕಲರ್ ಇರ್ಬೋದು, ಆ ಥರ ಯಾವ್ದು ಐಟಮ್ ಯೂಸ್ ಮಾಡಲ್ಲ ನಾವು. ಟೇಸ್ಟ್ ಮಾಡಿ ಗೊತ್ತಾಗತ್ತೆ ನಿಮ್ಗೆ. ಮಸಾಲ ಕಲರ್ ಗಿಲರ್ ಏನು ಹಾಕಲ್ಲ ನಾವು.
ಹಾ
ಇದು ಬ್ಯಾಡಗಿಯಿಂದ ಈ ತರ ಕಲರ್ ಬರುತ್ತೆ, ತುಂಬಾ ಅಂದ್ರೆ ಎಫೆಕ್ಟ್ ಏನು ಇಲ್ಲ ಇದು.
ಹಾ, ಬ್ಯಾಡಿಗೆಯಿಂದ ಆ ಕಲರ್ ಬರುತ್ತಾ?
ಹೌದು, ಬ್ಯಾಡಗಿಯಿಂದ ಕಲರ್ ಬರುತ್ತೆ.
ಹಾ,
ಬಟ್ ಅಂದ್ರೆ ಹೆಲ್ತಿಗೆ ಏನು ಪ್ರಾಬ್ಲಮ್ ಇಲ್ಲ ಇದು, ಚೆನ್ನಾಗಿರುತ್ತೆ.
ಓಕೆ, ಚೆನ್ನಾಗಿದೆ ಅಣ್ಣ.
ಮತ್ತೆ ಆಯಿಲನ್ನು ಅಷ್ಟೇ, ನಾವು ಬೇರೆ ರುಚಿಗೋಲ್ಡ್ ಆ ಥರ ಯಾವುದು ಇಲ್ಲ, ಓನ್ಲಿ ಕೋಕೋನಟ್ ಆಯಿಲ್. ಅದು ತುಂಬಾ ಆರೋಗ್ಯಕ್ಕೆ ಒಳ್ಳೇದು, ಎಲ್ಲರಿಗೂ ಗೊತ್ತಿರೋ ವಿಷಯನೇ.
ಕೋಕೋನಟ್ ಆಯಿಲ್
ಬಟ್ ಕೋಕೋನಟ್ ಆಯಿಲ್ ಬಿಟ್ಟರೆ ಬೇರೆ ಯಾವುದು ಯೂಸ್ ಮಾಡಲ್ಲ ನಾವು.
ಸೂಪರ್ ಅಣ್ಣ, ಸೂಪರ್, ಒಳ್ಳೇದ.
ಇದು ಕಾಣೆ, ಇದು ಹಂಗೆ ತುಂಬಾ ಚೆನ್ನಾಗಿರುತ್ತೆ.
ಕಾಣೆಗೆ ಮಸಾಲ ಹಾಕ್ತಾ ಇದ್ದಾರೆ.
ಈ ಮಸಾಲೆ ಜೊತೆ ಫ್ರೈ ಮಾಡ್ಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ ಇದು. ಇದು ಒಂದ್ಸಲ ಟ್ರೈ ಮಾಡಿ ಕಾಣೆನು, ತುಂಬಾ ಹೆಲ್ತಿಗೂ ತುಂಬಾ ಒಳ್ಳೇದು ಇದು fish ಕಾಣೆ.
ಆಮೇಲೆ ನಿಮ್ಮಲ್ಲಿ ಜಾಸ್ತಿ ಸೇಲ್ ಆಗೋದು ಯಾವ ಮೀನಣ್ಣ?
ನಮ್ಮಲ್ಲಿ ಕಾಣೆನೂ ಹೋಗುತ್ತೆ, ಅಂಜಲ್ ಹೋಗುತ್ತೆ, ಪಾಂಪ್ಲೆಟ್ ಹೋಗುತ್ತೆ.
ಪಾಂಪ್ರೇಟು
ಆಲ್ಮೋಸ್ಟ್ ಎಲ್ಲ fish ನಮ್ದು ಎವರೇಜ್ ಅಲ್ಲಿ ಸೇಲ್ ಆಗುತ್ತೆ ಎಲ್ಲ.
ಎಲ್ಲ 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 ಎಲ್ಲ.
ಪ್ರಾನ್ಸ್ ಅಲ್ಲಿ ಗೀ ರೋಸ್ಟ್ ಇದೆ, ಕ್ರ್ಯಾಬ್ ಇದೆ, ಕ್ರ್ಯಾಬಲ್ಲೂ ಗೀ ರೋಸ್ಟ್ ಮಾಡ್ತೀವಿ. ಕ್ರ್ಯಾಬ್ ಚೆನ್ನಾಗಿರುತ್ತೆ.
ಕ್ರಾಬ್ ಇಲ್ಲ, ಕ್ರಾಬು ತೋರಿಸಿಲ್ಲ ಅಣ್ಣ ನನಗೆ.
ತೋರಿಸಿಲ್ಲ, ಕ್ರ್ಯಾಬ್ ಇದೆ, ತೋರಿಸ್ತೀನಿ.
ಕ್ರಾಬ್ ತೋರಿಸಿ. ಆಮೇಲೆ ಇದು ಬಿಟ್ಟು ಚಿಕನ್ ಮಾಡ್ತೀರಲ್ಲ
ಹಾ, ಚಿಕನ್ ಮಾಡ್ತೀವಿ, ಚಿಕನ್ ಸುಕ್ಕ ಅಂತ ಮಾಡ್ತೀವಿ ಕುಂದಾಪುರ ಸ್ಟೈಲಲ್ಲಿ. ಬೇರೆ ಚಿಕನ್ ಸುಕ್ಕ ಅಂತ ಮಾಡ್ತೀವಿ, ಅದು ಚೆನ್ನಾಗಿರುತ್ತೆ ಅದು.
ಕುಂದಾಪುರ ಸ್ಟೈಲಲ್ಲಿ ಏನ್ ಮಾಡ್ತೀರಾ? ಚಿಕನ್ ಸುಕ್ಕ ಕುಂದಾಪುರ ಸ್ಟೈಲಲ್ಲಿ. ಆಮೇಲೆ ಚಿಕನ್ ಕಬಾಬು ಸಿಗುತ್ತೆ.
ಕಬಾಬ್ ಸಿಗುತ್ತೆ, ಗೀ ರೋಸ್ಟ್ ಸಿಗುತ್ತೆ, ಚಿಲ್ಲಿ ಸಿಗುತ್ತೆ.
ಹಾ, ಚಿಕನ್ ಅಲ್ಲೂ ಸಿಗುತ್ತೆ, ಬರೀ fish ಅಲ್ಲ, ಚಿಕನ್ ಗೀ ರೋಸ್ಟ್ ಸಿಗುತ್ತೆ, ಚಿಕನ್ ಸುಕ್ಕ ಸಿಗುತ್ತೆ.
ಆಮೇಲೆ ಹೌದು,
ಆಮೇಲೆ ಅಣ್ಣ ನೀರು ದೋಸೆ,
ನೀರು ದೋಸೆ ಚಿಕನ್ ಸುಕ್ಕ ಚೆನ್ನಾಗಿರುತ್ತೆ, ಇಲ್ಲ ಪ್ರಾನ್ ಸುಕ್ಕ ಚೆನ್ನಾಗಿರುತ್ತೆ. ಅದಕ್ಕೆ kori rotti ಸಿಗುತ್ತೆ.
kori rotti ನೂ ಸಿಗುತ್ತಲ್ಲ? ಹಾ, kori rotti, ಬಾಯ್ಲ್ಡ್ ರೈಸ್ ಸಿಗುತ್ತೆ, ನಾರ್ಮಲ್ ರೈಸ್ ಸಿಗುತ್ತೆ,
ಕೊಟ್ಟೆ ಇಡ್ಲಿ ಅಂತ ಮಾಡ್ತೀವಿ, ಅದು ಚೆನ್ನಾಗಿರುತ್ತೆ.
ಕೊಟ್ಟೆ ಇಡ್ಲಿನೂ ಸಿಗುತ್ತೆ, ಕೊಟ್ಟೆ ಇಡ್ಲಿ ಸಿಗುತ್ತೆ.
ಸರಿ, ಇದು ನೋಡಿ ಸರ್, ಇದೇ ಕೋಕೋನಟ್ ಆಯಿಲ್ ನಾವು ಯೂಸ್ ಮಾಡೋದು.
Coconut oil, okay.
coconut oil ಈಗ ತವಾ ಫ್ರೈ ಮಾಡ್ತಾ ಇದೀನಿ ನೋಡಿ ಸರ್. ಅಂಜಲ್ ತವಾ ಫ್ರೈ ಇದು
ಅಂಜಲ್ ತವಾ ಫ್ರೈ.
ಈ ತರ ಬರುತ್ತೆ.
ಇದು ಕಾಣೆ ತವಾ ಫ್ರೈ ಸರ್.
ಕಾಣೆ ತವಾ ಫ್ರೈ.
ಇದು ನಂಗ್ ಅಂತ ಸರ್. ಇದು ತುಂಬಾ ಚೆನ್ನಾಗಿರುತ್ತೆ, ಬಟ್ ಎಲ್ಲ ಟೈಮಲ್ಲಿ ಸಿಗಲ್ಲ ಇದು.
ಹೌದ್ರಾ? ನಾನು ಅದೇ ಇದು ಬರೀ ನಾನು ತಿಂದಿಲ್ಲ ಇದು, ನಂಗೂ ಇವತ್ತೇ ನೋಡ್ತಾ ಇರೋದು.
ಹಾ, ತುಂಬಾ ಚೆನ್ನಾಗಿರುತ್ತೆ.
ಅಣ್ಣ ಏನಣ್ಣ ಇದು?
ಪ್ರಾನ್ಸ್ ಕಬಾಬ್.
ಪ್ರಾನ್ಸ್ ಕಬಾಬಾ? ಓಕೆ ಅಣ್ಣ, ಪ್ರಾನ್ಸ್ ಕಬಾಬ್ ಹಾಕ್ತಾ ಇದಾರೆ ಅಣ್ಣವರು.
ಹಾ ಸರ್, ಇದು ಸಿಲ್ವರ್ ರವಾ ಫ್ರೈ.
ಸಿಲ್ವರು ರವಾ ಫ್ರೈ.
ಇದು ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ.
ಅಣ್ಣ ಜೋರಾಗಿ ಮಾತಾಡಿ.
ಇದು ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ, ಖಾರ ಜಾಸ್ತಿ ಇರಲ್ಲ.
ಕ್ರಿಸ್ಪಿ ಆಗಿರುತ್ತೆ.
ಹಾ, ತುಂಬಾ ಚೆನ್ನಾಗಿರುತ್ತೆ ಇದು.
ಹಾ,
Silver fish rava fry.
Silver fish rava fry.
ಹಾ ಸರ್.
Okay. ಈ ಐಟಮ್ ಎಲ್ಲ ಸಿಗ್ತಾ ಇದೆ ಕರಾವಳಿ ಲಂಚ್ ಹೋಮಲ್ಲಿ. ನೋಡ್ಕೊಳ್ಳಿ ಐಟಮು, ರೇಟು. ಅಣ್ಣ ನಿಮ್ಮ ಹೆಸರು ಅಣ್ಣ?
ಆನಂದ್ ಅಂತ.
ಅಣ್ಣ ಇಲ್ಲಿ ಈ ಹೋಟ್ಲಿಗೆ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ನೀವು?
ಒಂದು 3 ತಿಂಗಳಿಂದ ಬರ್ತಾ ಇದ್ದೀನಿ.
3 ತಿಂಗಳ. ಟೇಸ್ಟ್ ಹೆಂಗೆ ಅನ್ಸುತ್ತಣ್ಣ
ಚೆನ್ನಾಗಿದೆ, ಸೂಪರ್ ಆಗಿದೆ.
ನಿಮ್ಗೆ? ಇಲ್ಲಿ ಫೇವ್ರೆಟ್ ಫುಡ್ ಯಾವ್ದಣ್ಣ ಇಲ್ಲಿ?
fish, ಅಂಜಲು,
ಹಾ,
ನೀರು ದೋಸೆ ಎಲ್ಲ ಚೆನ್ನಾಗಿದೆ.
ನೀರು ದೋಸೆ ಎಲ್ಲ ಚೆನ್ನಾಗಿದೆ. ಅಣ್ಣ ನಿಮ್ಮ ಹೆಸರು ಅಣ್ಣ?
ಸರ್ ಪ್ರಕಾಶ್ ಅಂತ.
ಪ್ರಕಾಶ್. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಆಗಲೇ 2 ಇಯರ್ಸಿಂದ ಬರ್ತಾ ಇದ್ದೀವಿ.
2 ಇಯರ್ಸ್. ನಿಮ್ಗೆ ಇಲ್ಲಿ ಫೇವ್ರೆಟ್ ಫುಡ್ ಅಣ್ಣ ಇಲ್ಲಿ?
ಫೇವ್ರೆಟ್ ಫುಡ್ಡು ಇದು ದೋಸೆ.
ನೀರು ದೋಸೆ.
ಹಾಂ, ಫಿಶಲ್ಲಿ ಇದು
ಆಮೇಲೆ fish ಅಲ್ಲಿ?
ಅಂಜಲು.
ಅಂಜಲು ಚೆನ್ನಾಗೈತೆ, ತುಂಬ ಇದು ಮಾಡ್ತಾರೆ.
ಹ್ಮ್,
ಆಗ ಅವಾಗಿಂದ ಬಂದೆ, ಫ್ಯಾಮಿಲಿ ಮನೆಗೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ.
ಫ್ಯಾಮಿಲಿ ಸಮೇತ ಬರ್ತೀರಾ ಬರೋವಾಗ?
ಫ್ಯಾಮಿಲಿ ಸಮೇತ.
ಓಕೆ ಅಣ್ಣ, thank you sir.
okay.
ನಮಸ್ತೆ, ನಿಮ್ಮ ಹೆಸರು ಸರ್?
ಹಾಂ, ನಮಸ್ತೆ ಸರ್. ನನ್ನ ಹೆಸರು ಚಂದ್ರಶೇಖರ್ ಅಂತ ಸರ್.
ಚಂದ್ರಶೇಖರ್ ಸರ್.
ಹಾಂ
ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು ಇಲ್ಲಿ?
ಸರ್, ಇದು ನಾನು ಬಂದಿರೋದು first time sir.
First time?
ಹಾಂ,
ಫಸ್ಟ್ ಟೈಮ್ ನಿಮ್ಗೆ ಏನೇನು ತಗೊಂಡ್ರಿ ಇಲ್ಲಿ?
ನಾನು ಒಂದು ಅಂಜಲ್ದು ತವಾ ಫ್ರೈ ಕೊಟ್ಟಿದ್ರು, ಒಂದು ಪ್ರಾನ್ಸ್ ಸುಕ್ಕ, ಆಮೇಲೆ ನೀರು ದೋಸೆ ಒಂದು, ಆಮೇಲೆ ರೈಸ್.
ಹಾ ಹಾ, ಟೇಸ್ಟ್ ಹೆಂಗ ಅನಿಸ್ತಣ್ಣ?
ಸರ್, ಅಂಜಲ್ ಮಾತ್ರ ತುಂಬ ಸೂಪರ್ ಆಗಿತ್ತು ಸರ್.
ಅಂಜಲ್
ಅಂಜಲ್ ತವಾ ಫ್ರೈ ಸಕ್ಕತ್ತಾಗಿತ್ತು. ನೀರು ದೋಸೆನೂ ಅಷ್ಟೇ, ತುಂಬ ಒಳ್ಳೆ ಐಟಮು. ಅವೆರಡು ಮಸ್ಟ್ ಟ್ರೈ ನನ್ನ ಪ್ರಕಾರ.
ಮಸ್ಟ್ ನಿಮ್ಗೆ.
Thanks sir. ಅಣ್ಣ, ನೀವು ಈ ಹೋಟ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
12 ಇಯರ್ಸಿಂದ ಬರ್ತಾ ಇದ್ದೀನಿ.
12 ಇಯರ್ಸ್ ಇಂದ ಬರ್ತಾ ಇದ್ದೀರಾ. ನಿಮ್ಗೆ ಇಲ್ಲಿ ಫೇವ್ರೇಟ್ food ಯಾವ್ದಣ್ಣ?
ಆಲ್ಮೋಸ್ಟ್ ನಾನು ಇಲ್ಲೇ ಸೆಟ್ಲ್ ಆದಂಗೆ ಆಗ್ಬಿಟ್ಟಿದ್ದೀನಿ.
ಇಲ್ಲೇ ಸೆಟ್ಲ್.
ಮನೆ food ತಿನ್ನೋದು ಕಮ್ಮಿ ಮಾಡಿದ್ದೀನಿ.
ಓಕೆ.
ಇಲ್ಲೇ ನನ್ನ ಮಗನೂ ಇದ್ದಾನೆ. ಯಾವಾಗ
ಹಾಯ್ ಪುಟ್ಟ, ನಿನ್ನ ಹೆಸರೇನು?
6.
ಆರವ್. ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
LKG.
LKG. Super. ಹೇಳಿ ಅಣ್ಣ.
ಸೊ ನನಗೆ ಇಷ್ಟ ಇದೇನಂದ್ರೆ ಯಾವುದೇ ರೀತಿಯ ಡೈಜೆಷನ್ ಪ್ರಾಬ್ಲಮ್ಸ್ ಏನಾಗಲ್ಲ, ಹೆಲ್ದಿ food ಥರ ಇದೆ.
ಹಾ, ಸೂಪರ್.
ಮನೆ food ತಿಂದಾಗ ಇರ್ತದೆ. ನಮಗಂತೂ ಬಾಯ್ಲ್ಡ್ ರೈಸ್ ತಿನ್ನೋಕೆ ಇಷ್ಟ. ಅದು ಆಲ್ಮೋಸ್ಟ್ 70% ನಾವು ಇಲ್ಲೇ ಆಲ್ಮೋಸ್ಟ್ food ಇಲ್ಲೇ ಆಗಿದೆ.
ಬಾಯ್ಲ್ ರೈಸ್ ಇಷ್ಟ.
ಏನು ಇಷ್ಟ ಅನ್ನೋದಕ್ಕಿಂತ ಇಲ್ಲಿ ಕಮ್ಮಿ ಏನಿದೆ ಇನ್ನು ಹುಡುಕ್ಬೇಕಾಗಿದೆ.
ಹಾ,
ತಿನ್ನೋದೆಲ್ಲ ತಿನ್ನಾಗಿದೆ 12 ಇಯರ್ಸಲ್ಲಿ.
ಎಲ್ಲ ಇಷ್ಟ ಇಲ್ಲಿ ನಿಮ್ಗೆ.
ಇನ್ನು ಎಲ್ಲ ಇಷ್ಟ, ಆಲ್ಮೋಸ್ಟ್ ಇಷ್ಟ. ಅಂದರೆ
ನಮ್ ವ್ಯೂವರ್ಸ್ಗೆ ಇದನ್ನೇ ಟ್ರೈ ಮಾಡ್ಬೋದು ಇಲ್ಲಿ ಬಂದು ಅಂತ ಏನಾದ್ರು ತಿಳಿಸ್ಕೊಡ್ತೀರಾ?
ಯಾರು ಏನು ಯೋಚನೆ ಮಾಡೋಂಗೇ ಇಲ್ಲ. ನಿಮಗೆ ನಿಮ್ಮ ಕ್ವಾಂಟಿಟಿ ಅಥವಾ ನಿಮ್ಮ ಅಮೌಂಟ್ ಏನಿದೆ ಆ ಒಂದು ಜನ್ರೇಷನ್ಗೆ ಒಳ್ಳೆ food ಸಿಗುತ್ತೆ, ಒಳ್ಳೆ ಹೊಟ್ಟೆ ತುಂಬ ತಿನ್ಬೋದು, ನೀವು ಖುಷಿ ಆಗ್ತೀರಾ, ಇನ್ನೂ ನಾಲ್ಕು ಜನಕ್ಕೆ ಹೇಳ್ತೀರಾ. ಇಷ್ಟೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
Thank you sir, thank you.
ನಿಮ್ಗೆ ಇಷ್ಟ?
ನಿನ್ಗೇನ್ ಊಟ ಇಷ್ಟ ಇಲ್ಲಿ?
Kebab, Anjal,
kebab. ಹಾ,
prawns,
ಓ super.
Which one is there?
dosa.
Dosa.
Dosa, ನೀರ್ ದೋಸಾ ಎಲ್ಲ ಇಷ್ಟ ನಿನ್ಗೆ, ಎಲ್ಲ ಹೇಳ್ತಾ ಇದೆಯಾ. Super, thank you, thank you. Karavali lunch home ಅಲ್ಲಿ ಎಲ್ಲ ಕೊಟ್ಟಿದ್ದಾರೆ, ನೋಡೋಣ.
Bill ತಗೊಂಡೋಗ್ಬಿಡಿ. ಎಷ್ಟಾಗ್ತದೆ?
ಈ ಟೇಸ್ಟ್ ಮಾಡ್ಬಿಟ್ಟು ಪ್ರತಿಯೊಂದು ತಿಳಿಸ್ಕೊಡ್ತೀನಿ, ಯಾವ್ದು ಚೆನ್ನಾಗಿದೆ, ಯಾವ್ದದ್ದು ಮಸ್ಟ್ ಟ್ರೈ ಅಂತ.
1100 ಹಾಕಿ. ಹಾಂ, 1000 ನಂಬಿಕೆ ಮಾಡಿ, 1020 ಮಾಡಿ.
ನೋಡ್ತಾ ಇದ್ರೇನೆ ಮೌತ್ ವಾಟರಿಂಗ್ ಆಗಿದೆ. ಟ್ರೈ ಮಾಡೋಣ ಲೇಟ್. ಆಮೇಲೆ ಏನೇನಂತ ಅವ್ರನ್ನ ಕೇಳೋಣ.
ಇದಕ್ಕೆ ಇದಕ್ಕೆ 1020 ಮಾಡಿ.
ಅಣ್ಣ, ಏನಂತ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಇದು ಮಾಮೂಲಿ ಬೂತಾಯ್ದು ಮೀಲ್ಸ್, fish ಮೀಲ್ಸ್ ಅಂತ.
ಬೂತಾಯಿ ಮಿಲ್ಸ್.
ಹಾಂ, fish ಮೀಲ್ಸ್.
ಓಕೆ.
ಇದು ಸ್ಪೆಷಲ್ ಕಾಣೆ ತವಾ ಫ್ರೈ ನಮ್ಮಲ್ಲಿ.
ಕಾನೆ ತವಾ ಫ್ರೈ.
ಹಾಂ, ಇದು ಕೊಟ್ಟೆ ಕಡುಬು ಅಂತ.
ಇದನ್ನ ಕೊಟ್ಟೆ ಕಡುಬು. ಯಾವ ಊರು ಫೇಮಸ್ ಇದು?
ಇಡ್ಲಿ. ಇದು ಮಂಗಳೂರಲ್ಲಿ ಫೇಮಸ್, ಕುಂದಾಪುರ, ಮಂಗಳೂರು, ಉಡುಪಿ ಕಡೆ ಎಲ್ಲ ಜಾಸ್ತಿ ಸಿಗುತ್ತೆ.
ಮಂಗಳೂರು ಫೇಮಸ್. ಕುಂದಾಪುರ, ಮಂಗಳೂರು ಫೇಮಸ್. ಇದನ್ನ
ಇದು silver fish rava fry.
Silver fish. ಇದು ಪ್ರಾನ್ಸ್ ಕಬಾಬು.
ಇದು ಪ್ರಾನ್ಸ್ ಕಬಾಬ್ ಅಂತ.
ಇದು ಚಟ್ನಿ
ಇದು ಪ್ರಾನ್ ಚಟ್ನಿ ಊಟಕ್ಕೆ ಕಂಪಲ್ಸರಿ ಕೊಡ್ತೀವಿ ನಾವು.
ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ.
ಪ್ರಾನ್ ಚಟ್ನಿ.
ನನಗೆ ಇದು ಫೇವರೇಟ್ ಇಲ್ಲಿ ಇವರ ಹೋಟ್ಲಲ್ಲಿ.
ಇದು ನೀರ್ ದೋಸೆ
ನೀರ್ ದೋಸೆ. ನೀರ್ ದೋಸೆಗೆ
ಕಾಂಬಿನೇಷನ್ ಗೀ ರೋಸ್ಟ್ ಚೆನ್ನಾಗಿದೆ, ಸ್ಕ್ವಿಡ್ ಗೀ ರೋಸ್ಟ್. ಇದು ಸ್ಕ್ವಿಡ್ ಗೀ ರೋಸ್ಟ್. ಎಷ್ಟು ಬೇರೆ ಬೇರೆ ಪ್ರಾನ್ಸ್ ಎಲ್ಲ ಸಿಗುತ್ತೆ, ಕ್ರಾಬ್ ಇರುತ್ತೆ,
ಸ್ಕ್ವಿಡ್ ಗೀ ರೋಸ್ಟ್ ಸಿಗುತ್ತೆ, ಪ್ರಾನ್ಸ್ ಗೀ ರೋಸ್ಟ್ ಸಿಗುತ್ತೆ, ಕ್ರ್ಯಾಬ್ ಸಿಗುತ್ತೆ.
ಪ್ರಾನ್ಸ್ ಗೀ ರೋಸ್ಟ್, ಕ್ರಾಬು ಸಿಗುತ್ತೆ. ಬಟ್ ಇದ್ರ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಗೀ ರೋಸ್ಟ್ ಎಲ್ಲ. ಸುಕ್ಕನೂ ಚೆನ್ನಾಗಿರುತ್ತೆ, ಚಿಕನ್ ಸುಕ್ಕನೂ ಇದೆ, ಅದ್ರ ಜೊತೆ ನೀರು ಚೆನ್ನಾಗಿರುತ್ತೆ
ನೀರ್ ದೋಸೆ ಜೊತೆ ಸುಕ್ಕನು, ಚಿಕನ್ ಸುಕ್ಕ ಇದರಲ್ಲಿ ಚೆನ್ನಾಗಿರುತ್ತೆ ನೀರ್ ದೋಸೆ ಜೊತೆ.
ನೀರು ದೋಸೆ.
ಇದು ಬಂಗಡ ರವಾ ಫ್ರೈ,
ಇದು ಬಂಗಡ ರವಾ ಫ್ರೈ ಅಂತ. ಇದು ತವಾ ಫ್ರೈಲೂ ಸಿಗುತ್ತೆ, ಕರಿನೂ ಸಿಗುತ್ತೆ. ಇದು ಇವಾಗ ನಿಮ್ಗೆ ರವಾ ಫ್ರೈ ಕೊಟ್ಟಿದ್ದೀನಿ.
ಕರಿನೂ ಸಿಗುತ್ತೆ.
ಇದಣ್ಣ
ಇದು ಸೋಲ್ fish ಅಂತ, ನಂಗ್ ಅಂತ ಹೇಳ್ತಾರೆ.
ನಂಗು.
ತುಂಬಾ ಚೆನ್ನಾಗಿರುತ್ತೆ ಅದು.
ಓಕೆ ಅಣ್ಣ, ಇವಾಗ ಇದ್ರಲ್ಲಿ ಯಾವ್ದೊಂದು ತವಾ ಫ್ರೈ ಸಿಗುತ್ತೆ?
ಇದು ಅಂಜಲ್ ತವಾ ಫ್ರೈ. ಇದು ಎಲ್ಲ fish ಅಲ್ಲಿ ಇದೆಲ್ಲದ್ರಲ್ಲೂ ತವಾ ಫ್ರೈನು ಇದೆ, ರವಾ ಫ್ರೈನು ಸಿಗುತ್ತೆ, ಬಟ್ ಮಸಾಲಾ ಫ್ರೈನು ಇದೆ.
ಯಾವ fish ಅಲ್ಲಿ ರವಾ ಫ್ರೈ, ಮಸಾಲಾ ಫ್ರೈ ಹೇಳ್ಬಿಡಿ.
ಬಂಗಡ ಇರುತ್ತೆ, ಅಂಜಲ್ ಇರುತ್ತೆ, ಕಾಣೆ ಮತ್ತೆ ಪಾಂಫ್ರೇಟು, ನಂಗು, ಇವೆಲ್ಲರಲ್ಲೂ ತವಾ ಫ್ರೈ, ರವಾ ಫ್ರೈ ಮತ್ತೆ ಮಸಾಲಾ ಫ್ರೈ ಮೂರಲ್ಲೂ ಸಿಗುತ್ತಾ.
ಈ ನಾಲ್ಕರಲ್ಲೂ ತವಾ ಫ್ರೈ, ರವಾ ಫ್ರೈ, ಮಸಾಲೆ ಮೂರು ಮೂರು ಸಿಗುತ್ತೆ. ಓಕೆ, ಬಾಂಗ್ಡಾ, ಅಂಜಲ್ಲು, ಆಮೇಲೆ ಪಾಂಫ್ರೆಟ್, ಕಾಣೆ ಎಲ್ಲದರಲ್ಲೂ rava fry, tawa fry, oil fry, deep fry ಸಿಗುತ್ತೆ, ತವಾ ಫ್ರೈ ಸಿಗುತ್ತೆ, ಮಸಾಲಾನು ಸಿಗುತ್ತೆ.
ಪಾಂಫ್ರೇಟು, ಕಾಣೆ, ರವಾ ಫ್ರೈ, ತವಾ ಫ್ರೈ, ಮಸಾಲಾ fry, deep ಫ್ರೈನು ಸಿಗುತ್ತೆ. ಅದು ನಮ್ಮಲ್ಲಿ ತವಾ ಫ್ರೈ ಜಾಸ್ತಿ ಮೂವ್ ಆಗುತ್ತೆ, ತವಾ ಫ್ರೈ ಸ್ಪೆಷಲ್ ನಮ್ದು.
ತವಾ ಫ್ರೈ ಸರಿ ಅಣ್ಣ, ಇದು ಟೇಸ್ಟ್ ಮಾಡ್ಬಿಟ್ಟು ನಾನು ತಿಳಿಸ್ಕೊಡ್ತೀನಿ, ಓಕೆನಾ?
ಇದು chicken curry with kori rotti.
Chicken curry with kori rotti. ನಾನ್
ನಮ್ಮಲ್ಲಿ ಜಾಸ್ತಿ
ಹೇಳಿ ಹೇಳಿ.
ಮೀಲ್ಸ್ ಅಲ್ಲಿ ನಮ್ಮಲ್ಲಿ ಜಾಸ್ತಿ ಬಾಯ್ಲ್ಡ್ ರೈಸ್ ಮೂವ್ ಆಗುತ್ತೆ. ನಿಮ್ಗೆ ವೈಟ್ ರೈಸ್ ಕೊಟ್ಟಿದ್ದೀನಿ, ಬಾಯ್ಲ್ಡ್ ರೈಸು ಅಲ್ಲಿ ಇದೆ.
ಬಾಯ್ಲ್ಡ್ ರೈಸ್ ಜಾಸ್ತಿ ಮೂವ್ ಆಗುತ್ತೆ. ಕರಾವಳಿ ಅವರು ಬಾಯ್ಲ್ಡ್ ರೈಸ್ ಜಾಸ್ತಿ ತಿಂತಾರೆ, ನನ್ಗೆ ವೈಟ್ ರೈಸ್ ಕೊಟ್ಟಿದ್ದಾರೆ.
ನಿಮ್ಗೆ ವೈಟ್ ರೈಸ್ ಕೊಟ್ಟಿದ್ದೀನಿ
ನನ್ಗೂ ಇದು ಡಿಫ್ರೆಂಟ್ ಆಗಿದೆ. kori rotti ನಾನು ಇದುವರೆಗೂ ಟೇಸ್ಟ್ ಮಾಡಿಲ್ಲ. ಇದ್ರ ಜೊತೆ ತಿಂದ್ರೆ ಇದು
with kori rotti with chicken curry. ಇದು ಕೋರಿ ಗಸಿ ಜೊತೆ ಚೆನ್ನಾಗಿರುತ್ತೆ.
ಅಣ್ಣ, ನಿಮ್ಮಲ್ಲಿ ಇನ್ನೊಂದು ಸಿಗುತ್ತಲ್ಲ ಚಿಕನ್ ಕುಂದ ಉಪ್ಪು ಉಪ್ಪು,
ಉಪ್ಪು ಕೋಳಿ, ಉಪ್ಪು ಕೋಳಿ ಅಂತ ನಾವು ಫೈಟರ್ ಕೋಳಿಯಲ್ಲಿ ಮಾಡ್ತೀವಿ ಅದನ್ನ. ಸ್ಯಾಟರ್ಡೆ ಸಂಡೇ ಮಾತ್ರ ಸ್ಪೆಷಲ್,
ಅದನ್ನು ತುಂಬಾ ಚೆನ್ನಾಗಿರುತ್ತೆ. ಯಾವತ್ತಾವ ಸಿಗುತ್ತೆ ಅದು?
ಸ್ಯಾಟರ್ಡೆ ಮತ್ತೆ ಸಂಡೇ.
ಸ್ಯಾಟರ್ಡೆ ಮಾತ್ರ ಸಂಜೆ ಸಿಗುತ್ತೆ. ಉಪ್ಪು ಕೋಳಿ ಅದು ಸೂಪರ್ ಆಗಿರುತ್ತೆ. ಅದು ಇವತ್ತಿಲ್ಲ. ಓಕೆ, ಆದ್ರೂ ಇದೆಲ್ಲ ತಿನ್ಬಿಟ್ಟು ನಾನು ಟೇಸ್ಟ್ ಟ್ರೈ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಕರಾವಳಿ ಲಂಚ್ ಹೋಮ್ ಇಂದ ಎಲ್ಲ ಐಟಮ್ ಕೊಟ್ಟಿದ್ದಾರೆ. ನೋಡೋಣ ಯಾವ್ದು ಫಸ್ಟ್ ತಿನ್ನೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಇಷ್ಟೊಂದು ವೆರೈಟೀಸ್ ಇದೆ, ನೋಡ್ಬೋದು. ಯಾವ್ದ್ರಿಂದ ಸ್ಟಾರ್ಟ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ನೀರ್ ದೋಸೆ ಇದೆ, ವೈಟ್ ರೈಸ್ ಇದೆ, kori rotti ಇದೆ. ನನ್ಗಂತೂ ತಲೆ ತಿರುಗ್ತಾ ಇದೆ ನೋಡಿದ ತಕ್ಷಣ. ಯಾವ್ದಿಂದ ಇಡ್ಲಿ ಇದೆ, ಸೂಪರ್ ಆಗಿದೆ ಎಲ್ಲ. ನೋಡ್ತಾ ಇದ್ರೇನೆ ತುಂಬಾ ಪ್ರೆಸೆಂಟೇಶನ್ ಅಂತ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನೀರ್ ದೋಸೆ, ಇದು ರೈಸ್, ಇದು ಮೀಲ್ಸ್ ಕೊಟ್ಟಿದ್ದಾರೆ. ಅವಾಗ್ಲೇ ಮಾಡಿ ಇಟ್ಬಿಟ್ಟಿದ್ದಾರೆ, ಆರೋಗಿದೆ, ಪರವಾಗಿಲ್ಲ. ಆದ್ರೂ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮ್ಗೆ. ಸ್ಕ್ವಿಡ್ ಕೀರೋಷ್ಟು ಅದ್ಭುತವಾಗಿದೆ. ಸ್ಕ್ವಿಡ್ ಬಂದು ಎಲ್ಲ ಕಡೆ ಸಿಗಲ್ಲ, ಸಿಕ್ಕಿದ್ರು ಈ ತರ ಟೇಸ್ಟ್ ಮಾಡ್ಕೊಡೋದಂತೂ ಡೌಟ್ ಇದೆ. ಮಸ್ಟ್ ಟ್ರೈ ಹೇಳ್ತೀನಿ ಸ್ಕ್ವಿಡ್. ಆಮೇಲೆ ತುಂಬಾ ಹೆಲ್ತಿ food ಇದು, ಎಲ್ಲ ಸೀ ಫುಡ್ ಇದು, ಯಾವ್ದು ಕೆರೆದಲ್ಲ, ಸೀ ಫುಡ್ಡೇ. ಬಂದು ಸ್ಕ್ವಿಡ್ ಟ್ರೈ ಮಾಡಿ. ಸ್ಕ್ವಿಡ್ ಫಸ್ಟ್ ಟೈಮ್ ತಿನ್ನೋಕೆ ಒಂಥರ ರಬ್ಬರ್ ತರ ಇರುತ್ತೆ, ಅದು ಮೈಗೆ ತುಂಬಾ ಒಳ್ಳೇದು. ನೆಕ್ಸ್ಟ್ kori rotti ತಗೊಂತಾ ಇದೀನಿ. ಇದು ಹೆಂಗ್ ತಿನ್ಬೇಕಂತ ನನ್ಗೆ ಗೊತ್ತಿಲ್ಲ. ಅದ್ಭುತ. ಮಂಗಳೂರು ಸ್ಟೈಲು, ಉಡುಪಿ ಸ್ಟೈಲ್ ಅವರು ಈ kori rotti ಅಂದ್ರೆ ತುಂಬಾ ಇಷ್ಟ. ದಯವಿಟ್ಟು ಇಲ್ಲಿ ಬನ್ನಿ.
ಫುಲ್ ಮೀಲ್ಸ್ ಕೊಟ್ಟಿದ್ದಾರೆ. ಮೀಲ್ಸ್ ಸೈಡ್ ನೋಡೋದು ಮಜ್ಜಿಗೆ ಫುಲ್ಲು ತಿಂದು ಹೀಟ್ ಆದ್ರೆ ಮಜ್ಜಿಗೆನೂ ಕೊಟ್ಟಿದ್ದಾರೆ ಕೂಲಾಗಕ್ಕೆ ಮಾಡಿ. ಕೊಟ್ಟೆ ಇಡ್ಲಿ, ಇದ್ರ ಜೊತೆ ಇಡ್ಲಿ ಸಕ್ಕತ್ತಾಗಿದೆ, ಚೆನ್ನಾಗಿದೆ. ನಾವು ವಿಡಿಯೋಗೋಸ್ಕರ ಲೇಟಾಗಿ ತಿಂತಾ ಇದ್ವಿ, ಎಲ್ಲ ಬರಲಿ ಅಂತ. ನೀವು ಬಂದ್ರೆ ಬಿಸಿ ಬಿಸಿಯಾಗಿ ತಿನ್ಬಿಡಿ, ಎಲ್ಲ ಬಿಸಿ ಬಿಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಮೀನ್ ಸಾರು, ಇದು ಚಿಕನ್ ಸಾರು. ಮಸಾಲ ಹೆವಿ ಅನ್ನಿಸ್ತಾ ಇಲ್ಲ, ಮನೆ ಮಸಾಲ ತರ ಇದೆ. ಪಕ್ಕ ಉಡುಪಿ ಕೋಸ್ಟಲ್ ಸೈಡು, ಕರಾವಳಿ ಸೈಡು, ಕುಂದಾಪುರ ಸೈಡ್ ತಿನ್ನೋ ತರ ಅನಿಸ್ತಾ ಇದೆ. ಅಲ್ಲಿ ಹೋಗ್ಬೇಕಾಗಿಲ್ಲ, ಆ ಎಕ್ಸ್ಪೀರಿಯನ್ಸು ಇಲ್ಲೇ ಆಗ್ತಾ ಇದೆ ನನಗೆ. ಖಾರ ಕರೆಕ್ಟ್ ಆಗಿದೆ, ಉಪ್ಪು ಕರೆಕ್ಟ್ ಆಗಿದೆ, ಮಸಾಲ ನೋಡಕ್ ರೆಡ್ ಆಗಿ ಕಾಣಿಸ್ತಾ ಇದೆ, ಅದೇ ಖಾರ ಇಲ್ಲ, ಲಿಮಿಟೆಡ್ ಆಗಿದೆ. ಇಡ್ಲಿ ಬಾಯಲ್ಲಿ ಇಡ್ತಾ ಇದ್ರೆ ಕರ್ಗೋಗ್ತಾ ಇದೆ. ನಾನು ಯಾವತ್ತೂ ಇಡ್ಲಿ ಹತ್ಕೊಂಡು ತಿನ್ನಲ್ಲ, ಈ ತರ ರೈಸ್ ಮಾಡ್ಕೊಂಡು ತಿಂತೀನಿ. ಅದೇನೋ ಇದ್ರಲ್ಲಿ ಒಂದು ಟೇಸ್ಟ್ ನನಗೆ. ಈ ಚಟ್ನಿ ಅಂತೂ ನನ್ನ ಫೇವ್ರೇಟ್. ಇಲ್ಲಿ ಎರಡೆರಡು ಸರಿ ಬಂದು ಇಸ್ಕೊಂಡು ತಿಂತೀನಿ. ಚಟ್ನಿ ಅಂತೂ ಮಸ್ಟ್ ಟ್ರೈ. ಮೀನು ಯಾರ್ಯಾರಿಗೆ ಇಷ್ಟನೋ ದಯವಿಟ್ಟು ಬಂದು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ನಿಮ್ಮ ಮಕ್ಳಿಗೆ ತಿನ್ನಿಸಿ, ಮೀನು ಮಕ್ಕಳಿಗೆ ತುಂಬ ಒಳ್ಳೆಯದು. ಆಮೇಲೆ ಈ ಹೋಟ್ಲಲ್ಲಿ ಯಾವುದೇ ಕೆರೆ fish ಸಿಗಲ್ಲ, ಓನ್ಲಿ ಸಮುದ್ರದ ಮಾತ್ರ. ಕಾನೆ ಕಾನೆ ತುಂಬ ದೊಡ್ಡದು ಕೊಟ್ಟಿದ್ದಾರೆ, ಟ್ರೈ ಮಾಡೋಣ. ನೋಡಿ, ಮೀನು ತುಂಬ ಫ್ರೆಶ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ಬಂದು ತಿನ್ಬೋದು. ಕಾನೆ ಮಸ್ಟ್ ಟ್ರೈ. ಆಮೇಲೆ coconut smell, coconut oil smell ಅದ್ಭುತ. ನೆಕ್ಸ್ಟು ಪ್ರಾನ್ಸ್ ತಗೊಂತಾ ಇದ್ದೀನಿ. Prawns must try.
ನಾನು ಪ್ರಾನ್ಸು ಡೀಪ್ ಫ್ರೈ ತೊಗೊಂಡಿದ್ದೀನಿ. ಪ್ರಾನ್ಸ್ ಗೀ ರೊಚ್ಚು ಸಿಗುತ್ತೆ, ಪ್ರಾನ್ಸ್ ಮಸಾಲಾನು ಸಿಗುತ್ತೆ, ಪ್ರಾನ್ಸ್ ತಾವಾನು ಸಿಗುತ್ತೆ. Next silver fish rava fry ಮಾಡಿದ್ದಾರೆ, ರವಾ ಫ್ರೈ ಸಿಗುತ್ತೆ ನೋಡಿ. ಸಿಲ್ವರ್ ರವಾ ಫ್ರೈ ಕೊಟ್ಟವ್ರೆ. ಆಮೇಲೆ ಬಾಂಗ್ಡಾ ರವಾ ಫ್ರೈ, ಅದ್ಭುತ. ಬಟ್ fish ಎಷ್ಟು ಫ್ರೆಶ್ ಆಗಿದೆ ನೋಡಿ. ಫ್ರೆಶ್ ಆಗಿದ್ರೇನೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಅಂಜಲು, ಅಂಜಲ್ ನೆತ್ತಿ ಹಿಂಗೆ ಫಸ್ಟ್ ಟೈಮು ನಂಗ್ ಮೀನು ಫ್ರೈ ಮಾಡ್ತೀನಿ. ಈ ಮೀನು ಫ್ರೆಶ್ ಆಗಿದೆ ನೋಡಿ, ನೋಡ್ಬೋದು ಒಳಗಡೆ. ಇದನ್ನು ಚೆನ್ನಾಗಿದೆ ರೀ, ಚೆನ್ನಾಗಿದೆ. ಒಳ್ಳೆ ಬೆಣ್ಣೆ ಬೆಣ್ಣೆ ತರ ಇದೆ, ಬೆಣ್ಣೆ ಬೆಣ್ಣೆ. ಚಿಕನ್ ಸುಕ್ಕ, ಚಿಕನ್ ಸುಕ್ಕ ನೀರು ದೋಸೆಗೂ ಚೆನ್ನಾಗಿರುತ್ತೆ. ಪ್ರಾನ್ಸ್ ಸುಕ್ಕನೂ ಸಿಗುತ್ತೆ, ಅದ್ಭುತ. ಬಾಯ್ಲ್ಡ್ ರೈಸು ಅಣ್ಣ ಒಂಚೂರು ಸರ್ವ್ ಮಾಡಿ ಬಾಯ್ಲ್ಡ್ ರೈಸು ಒಂಚೂರು. ಹಾಂ ಸಾಕು. ಬಾಯ್ಲ್ಡ್ ರೈಸ್ ನಾನು ತಿನ್ನಲ್ಲ, ಆದರೂ ಇಲ್ಲಿ ತಿನ್ಬೇಕು ಅನಿಸ್ತಾ ಇದೆ. ಇದ್ರ ಜೊತೆ ಸಕ್ಕತ್ತಾಗಿದೆ, ಮಸ್ಟ್ ಟ್ರೈ. ನೆಕ್ಸ್ಟ್ ಸ್ವಲ್ಪ ವೈಟ್ ರೈಸ್ ಹಾಕೊಂಡ್ಬಿಡೋಣ. ವೈಟ್ ರೈಸ್ ಜೊತೆ ಚಿಕನ್ ಕರಿ.
ಚಿಕನ್ ಕರಿ ಜೊತೆ ಹೆಂಗಿದೆ ನೋಡೋಣ. ವೈಟ್ ರೈಸು ಕರಾವಳಿ ಸೈಡಲ್ಲಿ ಇರೋರಿಗೆ ತುಂಬಾ ಇಷ್ಟ ಆಗುತ್ತೆ. ಬೆಂಗಳೂರವ್ರಿಗೆ ಇದು ಹೊಸ ಸ್ಟೈಲು. ಈ ಟೇಸ್ಟು ಬೇರೆ ಕಡೆ ಸಿಗಲ್ಲ. ಕರಾವಳಿ ಸೈಡ್ ತರನೇ ಸಿಗ್ಬೇಕು ಅಂದ್ರೆ ಈ ಹೋಟ್ಲಿಗೆ ಬರ್ಬೇಕು. ಮಜ್ಜಿಗೆ ಲಾಸ್ಟ್ ಅಲ್ಲಿ ಫಿನಿಶ್. ಮಜ್ಜಿಗೆನೂ ಸೂಪರು. ನಮ್ಮ ಚಾನೆಲ್ ಈ ತರ ಹೊಸ ಹೊಸ ವಿಡಿಯೋಗಳು ಬರ್ತಾ ಇರುತ್ತೆ. ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.